Our hearts beat to the city streets. We began to feel the fire.
Thirty two. ಹಾಂ
We rise like tall buildings as the chemicals they take us higher. The night's young, it has just begun. As she puts her hand in mine. We wanna chase the night, wanna dance to the light, pull the stars from the sky, just two hearts running wild.
ತಗೋ. ಹ್ಞೂ
Never sleep, never stop. As we shout from the top, we're gonna, we're gonna be two hearts running wild.
ಹ್ಞೂ ಬಹಳ ಸೆಕೆ ಇದೆ, ಕಷ್ಟ ಇದೆ ಇಲ್ಲಿ ಬಂದು ಮಲಗೋದು. ಶ್ರೇಯುದೇ ರೆಡಿ ಆಗ್ತಾ ಇಲ್ಲ, ಗಾಳಿ ಬರುತ್ತೆ ರೀ. ನಮ್ಮನೆಯವ್ರಿಗೆ ಎಕ್ಸ್ಟ್ರೀಮ್ ಸೆಕೆ, ಎಕ್ಸ್ಟ್ರೀಮ್ ಚಳಿ. ಚಳಿ ಆಗಲ್ಲ, ಸೆಕೆ. ಮುನ್ನೂರ ಅರವತ್ತೈದು ದಿನನೂ ಸೆಕೆ ಆಗುತ್ತೆ. ಶ್ರೇಯು ನಿನ್ನೆ ಆ ಸ್ಕೂಲಲ್ಲಿ ಈಗ ಬಿದ್ದು ಕಾಲು ಪೆಟ್ಟು ಮಾಡ್ಕೊಂಡು ಮಂಡಿ.
Yeah, the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts
ಹಾಂ, ಏನ ತಕ್ಷಣ ಬೇಡ, ಅವ್ರು ಕೊಡ್ತಾರೆ.
ಪಾಯಸ ಬೇಡ.
running wild.
ಹ್ಞೂ.
Never sleep, never stop. As we shout from the top, we're gonna, we're gonna be.
Hello friends, good afternoon ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಶ್ರೇಯುನ ಕರ್ಕೊಂಡು ನಾವು ಉಡುಪಿ ಕಡೆ ಹೊರಟ್ವಿ. ಅವನಿಗೆ ಸ್ವಲ್ಪ ಶಾಪಿಂಗ್ ಕೂಡ ಇತ್ತು. ನನಗೆ ರಜಾದಿಂದ ಮನೆ ಕರ್ಕೊಂಡು ಹೋದ್ಮೇಲೆ ಶಿವಮೊಗ್ಗ ಕರ್ಕೊಂಡು ಹೋಗೋಕ್ಕಾಗುತ್ತೋ ಇಲ್ವೋ ಅನ್ನೋದು ಗೊತ್ತಿರಲಿಲ್ಲ. ಆಮೇಲೆ ಅವನು ಇಲ್ಲಿ ತುಂಬ ಹೇಳ್ತಾ ಇದ್ದ, ಡಿ ಮಾರ್ಟಿಗೆ ಹೋಗಬೇಕು ಹೋಗಬೇಕು ಅಂತ ಹೇಳಿ. ಅದು ಯಾಕೋ ಅಂತ ಗೊತ್ತಿಲ್ಲ. ನಾವು ಕೂಡ ಅದಕ್ಕೆ ಹೋಗೋಣ ಅಂತ ಹೋದ್ವಿ. ಆದರೆ ನಮಗೆ ಡಿ ಮಾರ್ಟ್ ಹೋಗೋದಕ್ಕಿಂತ ಮುಂಚೆನೇ ವಿಶಾಲ್ ಮಾರ್ಟ್ ಅಂತ ಸಿಕ್ತು. ನಮ್ಮ ಮನೆಯವ್ರು ಡಿ ಮಾರ್ಟ್ ಬೇಡ, ವಿಶಾಲ್ ಮಾರ್ಟಿಗೆ ಹೋಗೋಣ ಅಂತ ಹೋದ್ವಿ. ನಮ್ಮದು ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ನಮ್ಮದು ವಿಶಾಲ್ ಮಾರ್ಟಲ್ಲಿ. ತುಂಬ ಚೆನ್ನಾಗಿದೆ ಅಂತ ನನಗೂ ಕೂಡ ಅನ್ನಿಸ್ತು. ತುಂಬ ರೀಸನಬಲ್ ಪ್ರೈಸಲ್ಲಿ ಇರುತ್ತೆ. ಕ್ವಾಲಿಟಿನೂ ಚೆನ್ನಾಗೇ ಇತ್ತು. ಹಾಗೇನೂ ಇದ್ರ ಥರ ಇರಲಿಲ್ಲ. ಯಾಕಂದರೆ ಅವನಿಗೆ ಹಾಸ್ಟೆಲ್ಗೆ ಹಾಕೋದಕ್ಕೆ ಒಂದಷ್ಟು ಟೀ ಶರ್ಟ್ಗಳನ್ನ ಕೊಡ್ಸೋಣ ಅಂತ ಹೇಳಿ ಹೋಗಿದ್ವಿ. ಯಾಕಂದರೆ ಈಗ ನಾವು ಟೀ ಶರ್ಟ್ ಅವನಿಗೆ ಕೊಡಿಸಿದ್ವಿ ಅಂದರೆ ಅದು ನೆಕ್ಸ್ಟು ಮನೆಗೆ ವಾಪಸ್ ಬರುತ್ತೆ ಅನ್ನೋ ಗ್ಯಾರಂಟಿ ನಮಗಿರಲ್ಲಲ್ಲ. ಹಾಗಾಗಿ ಟೀ ಶರ್ಟ್ ಕೊಡ್ಸೋಣ ಅಂತ ಹೋಗಿದ್ವಿ. ನಮ್ಮ ಶ್ರೇಯುಗೆ ಏನಂದರೆ ಬೆವ್ರು ಸಾಲೆ ಆಗಿ ಇಡೀ ಬೆನ್ನು ತುಂಬ ಆಗಿದೆ, ಕಡ್ತಾ ಅಂದರೆ ಕಡ್ತಾ ಪಾಪ, ಬರೀ ತುರ್ಸ್ಕೊಂತನೇ ಇರ್ತಾ ಇತ್ತು. ನಮ್ಮ ಶಿವಮೊಗ್ಗದಲ್ಲೂ ಕೂಡ ಇದೆಯಂತೆ. ನಾನು ಯಾವತ್ತೂ ಹೋಗಿಲ್ಲ ವಿಶಾಲ್ ಮಾರ್ಟ್ಗೆ. ಇವತ್ತು ನೋಡೋಣ, ಇಲ್ಲೇ ಎದುರಿಗೆ ಸಿಕ್ತಲ್ವ, ನಾವು ಡಿ ಮಾರ್ಟಿಗೆ ಹೋಗೋರು ವಿಶಾಲ್ ಮಾರ್ಟಿಗೆ ಹೋದ್ವಿ. ನಮ್ಮ ಶ್ರೇಯು ಅದು ಯಾವುದೋ ಒಂದು ಏನದು ಪ್ಯಾಂಟ್ ಹಿಡ್ಕೊಂಡು ನಿಂತಿತ್ತು. ನಮ್ಮ ಮನೆಯವ್ರು ಅದನ್ನು ಹಾಕಿ ನೋಡು ಅಂತ ಹೇಳಿದ್ರು. ಅದು ಹಾಕಿದ್ಮೇಲೆ ಕೆಟ್ಟದಾಗಿ ಕಾಣ್ತಾ ಇದ್ದವನು, ಖಂಡಿತ ಇಂಥದ್ದೆಲ್ಲ ತೊಗೋಬೇಡ ಅಂತ ಹೇಳಿದ್ರು. ಈಗಿನ ಹುಡುಗರು ಗೊತ್ತಲ್ವ, ಅವ್ರದ್ದೇ ಟೇಸ್ಟ್ ಬೇರೆ, ನಮ್ಮದೇ ಟೇಸ್ಟು ಬೇರೆ. ಅವನು ಅದು ಚೆನ್ನಾಗಿದೆ ಅಂತ ಹೇಳ್ದ. ಹಾಗೆಯೇ ಇನ್ನೂ ಒಂದು ಅದು ಎಂಥದ್ದೋ ಎಲ್ಲ ಕಡೆ ಜೋಬು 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 ಇತ್ತು, ಅದನ್ನು ತೊಗೊಂಡಿದ್ದ. ನಮ್ಮ ಮನೆಯವ್ರು ಅದು ಬೇಡ ಅಂದರು. ಅದು ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು. ಆದರೆ ಅವ್ನ ಸೈಜ್ ಇರಲಿಲ್ಲ, ಅವನಿಗೆ ಸಣ್ಣ ಆಗ್ತಾಯಿತ್ತು. ನಾವು ಹಾಸ್ಟೆಲಿಗೆ ಏನು ಗೊತ್ತಾ, ಒಳ್ಳೊಳ್ಳೆ ಟೀ ಶರ್ಟ್ಗಳನ್ನ ಕೊಟ್ಟು ಕಳ್ಸೋದಿಲ್ಲ. ಡೈಲಿ ವೇರ್ಗೆ ಸುಮ್ಮನೆ ಕಮ್ಮಿ ರೇಟಿಂದು ಚೆನ್ನಾಗಿ ಕೊಡ್ತೀವಿ ಅಷ್ಟೇ. ಕಾಟನ್ ಆಗಿದ್ದರೆ ಸಹಿ, ಯಾಕಂದರೆ ಬೇರೆ ಬಟ್ಟೆ ಅಲ್ಲಿ ಸೌತ್ ಕೇಂದ್ರದಲ್ಲಿ ಹಾಕೋಕ್ಕೆ ಬರೋದಿಲ್ಲ, ತುಂಬ ಸೆಕೆ ಇರೋದ್ರಿಂದ ಬೆವರ್ತಾರೆ. ಹಾಗಾಗಿ ನಾವು ಕಾಟನ್ದೇ ಸ್ವಲ್ಪ ಕಮ್ಮಿ ರೇಟಿಂದೇ ಕೊಡ್ಸಿದ್ವಿ. ಯಾಕಂದರೆ ಗೊತ್ತಲ್ವ, ಹಾಸ್ಟೆಲಲ್ಲಿ ಎಲ್ಲ ಕಳೆದು ಹೋಗ್ತಿರುತ್ತೆ. ಹಾಗಾಗಿ ನಾವು ಅದು ಕಳೆದೋದ್ರೂ ತಲೆ ಬಿಸಿ ಮಾಡ್ಕೋಬಾರ್ದು ಅಂತ ಹೇಳಿ ಅವನಿಗೆ ಇಲ್ಲೇ ಟೀ ಶರ್ಟ್ಗಳನ್ನ ಒಂದು ನಾಲ್ಕು ಕೊಡಿಸಿದ್ವಿ. ಮತ್ತು ಏನಾದರೂ ಕಮ್ಮಿ ಆಯಿತು ಅಂದರೆ ಇನ್ನೊಂದಿನ ಶಿವಮೊಗ್ಗ ಹೋಗೋಣ ಅಂತ. ಇದೇ ಪ್ಯಾಂಟನ್ನೇ ಶ್ರೇಯು ಆರಿಸ್ಕೊಂಡಿದ್ದ, ಹಾಕ್ಕೊಂಡಿದ್ದ ನೋಡಿ. ಅದೇನು ಜೇಬು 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 ಇತ್ತು. ಆದರೆ ನಮಗೆ ಬೇರೆ ಕಲರ್ ಬೇಡಾಗಿತ್ತು, ಅದೇ ಕಲರ್ ಬೇಕಾಗಿತ್ತು. ಆ ಕಲರಲ್ಲಿ ಅವನಿಗೆ ಬೇಕಾಗಿರೋ ಸೈಜ್ ಇರಲಿಲ್ಲ. ಆಮೇಲೆ ನಾವು ಇದನ್ನು ಕೂಡ ತೊಗೊಂಡ್ಲಿಲ್ಲ. ಆಮೇಲೆ ನೈಟ್ ಪ್ಯಾಂಟ್ ಎರಡು ತೊಗೊಂಡ್ವಿ ಅವನಿಗೆ ರಾತ್ರಿ ಹಾಕೋದಕ್ಕೆ ಅಂತ. ಮತ್ತು ಅವನಿಗೆ ಹಾಸ್ಟೆಲ್ ಡ್ರೆಸ್ ಕೂಡ ಇದೆ, ಅದು ಏನು ಗೊತ್ತಾ, ಅಲ್ಲಿ ಹಾಕೋಕ್ಕಾಗಲ್ಲಂತೆ, ರಾತ್ರಿ ಹಾಕ್ಕೊಂಡು ಮಲಗಕ್ಕೆ ಅಂತ ಹೇಳಿ ಇವೆಲ್ಲ ನಾವು ಕೊಡಿಸ್ತಾ ಇರೋದು. ಹಾಸ್ಟೆಲಲ್ಲಿ ಇರೋರಿಗೆ ಹಾಸ್ಟೆಲ್ದೇ ಒಂದು ಡ್ರೆಸ್ ಕೂಡ ಇರುತ್ತೆ ಅಲ್ವಾ, ಅದನ್ನು ಅವ್ರು ಹಾಕಲ್ಲಂತೆ ರಾತ್ರಿ, ನಾವು ಕೊಟ್ಟಿರೋದನ್ನೇ ಹಾಕ್ತಾರಂತೆ. ನಾನು ಏನೂ ಶಾಪಿಂಗ್ ಮಾಡಲಿಲ್ಲ ಇಲ್ಲಿ. ಶ್ರೇಯುಗೆ ಮಾತ್ರ ಒಂದಷ್ಟು ಟೀ ಶರ್ಟ್ಗಳು, ಒಂದಷ್ಟು ಪ್ಯಾಂಟ್ಗಳು ಮಾತ್ರ ಶಾಪಿಂಗ್ ಮಾಡಿ, ಇನ್ ಕೇಸ್ ನಮಗೇನಾದರೂ ಶಿವಮೊಗ್ಗ ಹೋಗೋಕ್ಕಾಗಿಲ್ಲ ಅಂದರೆ ಇದರಲ್ಲೇ ಮ್ಯಾನೇಜ್ ಮಾಡೋ ಥರ ಇದೆ ಅಲ್ಲ, ಮ್ಯಾನೇಜ್ ಮಾಡೋಕ್ಕೆ ಅಂತ ಹಾಗೆ ಮಾಡಿದ್ವಿ. ಯಾಕಂದರೆ ಮತ್ತೆ ಅವನಿಗೆ ಬಿಡ್ತಾರೆ ಇನ್ನೊಂದು ತಿಂಗಳು ಟೈ ಆದಮೇಲೆ ಮತ್ತೆ ಅವನನ್ನು ಬಿಡ್ತಾರೆ, ಆವಾಗ ಬೇಕಿದ್ರೆ ಮತ್ತೆ ಕೊಡ್ಸೋಣ ಅಂತ. ಯಾಕಂದರೆ ಕೊಡಿಸ್ಲೇಬೇಕು, ಅಲ್ಲಿ ಬಟ್ಟೆಗಳು ಅಷ್ಟು ಕ್ಲೀನಾಗಿ ವಾಶ್ ಕೂಡ ಮಾಡೋದಿಲ್ಲ. ಹಾಗಾಗಿ ನಾವು ಹೋದ ಸಲನೇ ಅವ್ನ ಮನೆಗೆ ಬಂದಾಗ ಹೇಳಿದ್ದೆ ಅಲ್ವಾ, ಹಾಗಾಗಿ ನಾವು ಅವ್ನು ಬಂದಾಗೆಲ್ಲ ಪ್ರತಿ ಸಲನೂ ಟೀ ಶರ್ಟ್ಗಳನ್ನ ಚೇಂಜ್ ಮಾಡ್ತಾ ಇರ್ತೀವಿ. ಅದೇನು ಮಾಡೋಕ್ಕಾಗಲ್ಲ. ಹಾಗಾಗಿನೇ ನಾವು ತುಂಬ ಎಕ್ಸ್ಪೆನ್ಸಿವ್ ಆಗಿರೋಂಥದ್ದನ್ನು ಕೊಟ್ಟು ಕಳಿಸಲ್ಲ ಹಾಸ್ಟೆಲ್ಲಿಗೆ, ಸ್ವಲ್ಪ ಚೀಪಾಗಿರೋಂಥದ್ದನ್ನೇ ಕೊಟ್ಟು ಕಳಿಸ್ತೀವಿ. ನಾನು ಮೈಸೂರಿಗೆ ಹೋದಾಗೇ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಆದರೆ ನಮಗೆ ಅವನದು ಸೈಜ್ ಗೊತ್ತಾಗಲ್ವಲ್ಲ, ಹಾಗಾಗಿ ನಾನು ಯಾವತ್ತೂ ಅವನಿಗೆ ಸೈಜ್ ನೋಡದೆ ತೊಗೊಳ್ಳೋದಿಲ್ಲ. ಯಾಕಂದರೆ ಸುಮಾರು ಸಲ ತಂದುಬಿಟ್ಟು ತುಂಬ ಗಿಡ್ಡ ಆಗಿ ನಾನು ಸುಮ್ಮನೆ ಬೇರೆಯವ್ರಿಗೆ ಕೊಡ್ತಾಯಿದ್ದೆ. ಹಾಗಾಗಿ ಅಲ್ಲಿ ಏನೂ ನಾನು ನಮ್ಮ ಮನೆಯವರಿಗೆ ಶಾಪಿಂಗ್ ಮಾಡೋಕ್ಕೆ ಬಿಟ್ಟಿಲ್ಲ. ಮತ್ತು ಮೈಸೂರಿಗೆ ಹೋದಾಗ ನಾನು ಕೂಡ ಏನೂ ಶಾಪಿಂಗ್ ಮಾಡಿರಲಿಲ್ಲ. ಅದು ಏನಾಗಿತ್ತು ಅನ್ನೋದನ್ನು ಕೂಡ ನಾನು ಒಂದಿನ ವೀಡಿಯೋದಲ್ಲಿ ನಿಮಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ಯಾಕಂದರೆ ನಾನು ಈ ವಿಡಿಯೋ ಮಾಡಿದಾಗ ಕೂಡ ನನಗೆ ಆ ಪ್ರಾಬ್ಲಮಲ್ಲಿ ನಾನು ಸಿಕ್ಕಾಕ್ಕೊಂಡಿದ್ದೆ. ಹಾಗಾಗಿ ಅಲ್ಲಿಂದ ಬಂದಮೇಲೆ ಆ ಪ್ರಾಬ್ಲಮ್ ಸಾಲ್ವ್ ಆಯಿತು. ಅದ್ರದ್ದು ಒಂದು ಎಕ್ಸ್ಟ್ರಾ ವೀಡಿಯೋ ಮಾಡ್ತೀನಿ, ಯಾಕೆ ಏನು ಏನಾಯಿತು ಅನ್ನೋದ್ರ ಬಗ್ಗೆ. ಇವಾಗ ಬೇಡ. ಹಾಗೆಯೇ ಶ್ರೇಯುಗೆ ಶೂ ಬೇಕಾಗಿತ್ತು, ಹಾಗಾಗಿ ಶೂನು ಕೊಡ್ಸೋಣ ಅಂತ ಅಲ್ಲಿ ನೋಡಿದ್ವಿ. ಅವ್ನು ಏನಂದರು ಅದು ಶೂ ಬೇಡ ಅಂದ. ಅಲ್ಲಿಂದ ಸ್ವಲ್ಪ ದೂರ ಬಂದ ತಕ್ಷಣ ಆ್ಯಡಿಡಾಸ್ ಇತ್ತು, ಅಲ್ಲಿ ಹೋಗಿ ಶೂನ ನೋಡ್ತಾ ಇದ್ದೀವಿ ಶ್ರೇಯುಗೆ. ಅವನ ಹತ್ರ ಆಲ್ರೆಡಿ ಇತ್ತು ಮೂರು ಶೂ. ನಾನು ಯಾವಾಗಲೂ ಹೇಳ್ತಾ ಇದ್ದೆ ಗೊತ್ತಾ, ಇದೆ. ಅದನ್ನು ಎಷ್ಟು ನನ್ನ ಮಗ ದಾನ ಧರ್ಮ ಮಾಡ್ತಾನೆ ಅಂದರೆ, ನಮ್ಮ ಮನೆಯವ್ರದ್ದು ಅದು ಹೊಸ ಶೂ, ಅದನ್ನು ಅವನು ಅವನ ಫ್ರೆಂಡಿಗೆ ಕೊಟ್ಟಿದ್ದಾನಂತೆ.
ಕೆಲವೊಂದು ಸೋಲ್ ಹೋಗಿದೆ ಅಂತ ಹೇಳಿದ್ದ. ಅದೇ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನೆಕ್ಸ್ಟ್ ಸಲ ನಾವು ಬರ್ತೀವಲ್ಲ ನೀನು ಬಿಡೋದಕ್ಕೆ, ಆವಾಗ ಆ ಮೂರು ಶೂನು ಕೊಡು, ಅದು ಏನಾಗಿದೆ ಅನ್ನೋದನ್ನು ಸರಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನಮ್ಮನೆಯವ್ರು ಶೂ ನೋಡಿ ಎಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ. ಅವರಿಗೆ ಅವ್ರಿಗೆ ಶೂಗೆ ತುಂಬ ಬೆಲೆ ಕೊಡ್ತಾರೆ ಅವರು. ನಾನು ಹೋದ ಸಲ ಕೇಳಿದ್ದೆ ಗೊತ್ತಾ, ಶೂ ತೋರಿಸಿ ನಮ್ಮ ಮನೆಯವ್ರು ಏನೋ ಒಂದು ಆಟ ಆಡ್ತಾಯಿದ್ರು, ಅದು ಏನು ಅಂತ ಗೆಸ್ ಮಾಡಿ ಅಂತ. ತುಂಬ ಜನ ಸರಿಯಾಗಿರೋ ಗೆಸ್ ಮಾಡಿದ್ದಾರೆ. ಅದರಲ್ಲಿ ಕಮೆಂಟಲ್ಲಿ ನಾನು ಕೂಡ ಆನ್ಸರ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಆ ವಿಡಿಯೋಕ್ಕೆ ಹೋಗಿ ಕಮೆಂಟನ್ನು ಓದಿ, ಅದನ್ನು ನಾನು ಇನ್ನೊಂದು ಸಲ ರಿವೀಲ್ ಮಾಡ್ತೀನಿ. ನನಗೆ ಅವ್ರದ್ದೇ ಅದು ಆಗಿರೋದೊಂದು ವೀಡಿಯೋ ಮಾಡೋಣ ಅನ್ನೋ ತುಂಬ ಆಸೆ ಇದೆ. ನಾನು ವೀಡಿಯೋ ಕೂಡ ಮಾಡಿದ್ದೆ, ಅದು ಯಾಕೋ ನಂಗೆ ಅಷ್ಟು ಸರಿ ಅನಿಸಿಲ್ಲ, ಹಾಗಾಗಿ ನಾನು ಆ ವೀಡಿಯೋನ ಪಬ್ಲಿಷ್ ಮಾಡಲಿಲ್ಲ. ಇಲ್ಲಾಂದರೆ ನಂಗೆ ಯಾವ್ದಾದ್ರು ಬೇರೆ ಯೂಟ್ಯೂಬರ್ ಹತ್ರ ಅವ್ರ ಬಗ್ಗೆ ವೀಡಿಯೋ ಮಾಡ್ಸೋಣ ಅನ್ನೋದು ಆಸೆ ಕೂಡ ಇದೆ. ನೋಡೋಣ ಅದು ಹೆಂಗಾಗುತ್ತೆ ಅಂತ. ಹಾಗೆ ಟೈಮ್ ಆಗೋಗಿತ್ತು. ನನಗೆ ನನಗೆ ಅನ್ನೋದಕ್ಕಿಂತ ನಮ್ಮ ಮನೆಯವ್ರಿಗೆ ತುಂಬ ಹಶುವಾಗಿತ್ತು. ಯಾಕಂದರೆ ಬೆಳಗ್ಗೆ ನಾವು ಬೇಗ ತಿಂಡಿ ತಿಂದಿರೋದ್ರಿಂದ ನಮ್ಮ ಮನೆಯಲ್ಲಿ ನಮ್ಗೆ ಯಾವಾಗಲೂ ಈಗ ಒಂದೂವರೆ ಎರಡು ಗಂಟೆಗೆ ಊಟ ಮಾಡಿ ಅಭ್ಯಾಸ ಆಗಿರೋದ್ರಿಂದ ತುಂಬ ಹಶುವಾಗಿತ್ತು. ಹಾಗಾಗಿ ಇಲ್ಲಿ ಬಂದ್ವಿ. ಹೋಟೆಲ್ ತುಂಬ ಚೆನ್ನಾಗಿದೆ, ವೆಜ್ ಅಂತ ಹೇಳಿ, ಕೃಷ್ಣ ಕುಟೀರ ಅಂತ ಹೇಳಿ. ಅಲ್ಲಿ ನೋಡಿದ್ರೆ ಪಾರ್ಕಿಂಗಿಗೂ ಜಾಗ ಇಲ್ಲ. ಆಮೇಲೆ ಅಲ್ಲಿ ಸೆಕ್ಯೂರಿಟಿ ಕೂಡ ಬಂದು ಹೇಳಿದ್ರು, ಸರ್ ಮತ್ತು ಅಲ್ಲಿ ಒಳಗೆ ಹೋದ್ಮೇಲೆ ನೀವು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಬೇಕಾಗುತ್ತೆ ಅಂತ. ಆಮೇಲೆ
ಟೈಮ್ ಬಂದು ಎರಡೂವರೆ ಆಯಿತು. ರಶ್ ಅಂದರೆ ರಶ್ ಇದೆ, ಮತ್ತು ಪಾರ್ಕಿಂಗ್ ಕೂಡ ಇಲ್ಲ. ಅವರು ಪಾರ್ಕಿಂಗಿಗೂ ಜಾಗ ಇಲ್ಲ, ಮತ್ತು ವೆಯ್ಟಿಂಗ್ ಕೂಡ ಇದೆಯಂತೆ ಒಳಗಡೆ. ಹಾಗಾಗಿ ಬೇಡ, ಹೊರಟ್ವಿ. ಮತ್ತೆ ಇಲ್ಲಿಗೆ ಪಕ್ಕಕ್ಕೆ ನಾನ್ ವೆಜ್ ಇದೆ, ವೆಜ್ ಇಲ್ಲ. ನಾವು ಹುಡುಕ್ತಾ ಇರೋದು ವೆಜ್ಜು.
ನಾವು ಹೆಂಗೆ ಹೋಗ್ಬೇಕು ಈಗ? ಹಿಂಗೆ ಹೋಗ್ಬೇಕಾ?
ಇಲ್ಲಪ್ಪ, ಒಂದು ನಿಮಿಷ ತಡಿ, ವೆಜ್ ಹುಡುಕ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ನಾನ್ ವೆಜ್ಜು ಬೇಕಾದಷ್ಟಿದ್ದಾವೆ, ವೆಜ್ ಹುಡ್ಕೋದೇ ಕಷ್ಟ. ಎಲ್ಲ ಕಡೆನೂ ಅಷ್ಟೇನೆ. ಅದು ಈ ಕಡೆ ಅಂತೂ ಇನ್ನೂ ಜಾಸ್ತಿ, ಸ್ವಲ್ಪ ಸೀ ಫುಡ್ಡು ಆ ಥರದ್ದೆಲ್ಲ ಜಾಸ್ತಿ ಸಿಗುತ್ತೆ. ಶೂ ಅಂದರೆ ಹಶುವಾಗಿದೆ. ಇವನು ಒತ್ತಾಯಕ್ಕೆ ಶೂ ಕೊಡ್ಸೋ ತನಕ ಬಿಡಲಿಲ್ಲ. ಅಲ್ಲೇ ಒಂದು ಕಾಣ್ತು, ಪರವಾಗಿಲ್ಲ. ನಾವು ಮಣಿಪಾಲಲ್ಲಿ ಎಲ್ಲಾದರೂ ಸಿಗುತ್ತೆ ನೈಕಿದು ಅದು ಯಾವುದಾದ್ರು ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಎದುರುಗಡೆನೆ ಸಿಕ್ತಲ್ವ ಅಡಿಡಾಸ್ದು, ಅಲ್ಲಿಗೆ ಹೋಗಿ ಅವನಿಗೆ ಕೊಡಿಸಿದ್ವಿ. ಏನು ಗೊತ್ತಾ, ನಾವೀಗ ಕೊಡಿಸ್ತಾ ಇದೀವಿ, ಇವ್ನು ಇವನದೇ ಫುಲ್ ಜವಾಬ್ದಾರಿ. ಯಾಕಂದ್ರೆ ಈಗ ಹೋದ್ಸಲ ಹೋಗಿರೋ ಚಪ್ಪಲ್ ಕಳ್ಕೊಂಬಂದಿದ್ದಾನೆ, ಹೊಸಾದು ಹೋಯ್ತಂತದ್ದು. ಯಾರ ತಗೊಂಡು ಹೋಗ್ತಾರೋ ಏನೋ, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಹೊಟ್ಟೆ ಎಲ್ಲ ಉರಿದೋಯ್ತು ನನಗೆ. ನಾನು ಅದಕ್ಕೆ ಬೇಡ ಮಗ, ಬೇರೆ ಯಾವ್ದಾದ್ರು ಶೂ ತಗೋ ಅಂದರೆ ಇಲ್ಲ ಇಲ್ಲ ಅದೇ ಬೇಕು ಅಂತಲೇ ರಗಳೆ. ಇನ್ನು ಕೊಡ್ಸಿ, ಇನ್ನು ಇದೊಂದು ಸಲ ಕೊಡ್ಸಿದ್ದೀವಿ, ಇನ್ನು ಮಾತ್ರ ಕಳ್ಕೊಂಡ್ರೆ ನಾವು ಇನ್ನು ಕೊಡ್ಸಲ್ಲ. ನಂಗೆ ಹೊಟ್ಟೆ ಉರಿದೋಯ್ತು ಗೊತ್ತಾ, ಹೊಸಾದು. ಅವನು ಹಾಕ್ತಾನೂ ಇರ್ಲಿಲ್ಲಂತೆ. ದಿನ ಸ್ಕೂಲಿಗೆ ಸ್ಕೂಲಿಗೆ ಮಾತ್ರ ಹಾಕ್ತಿದ್ನಂತೆ, ಬಾಕಿ ಟೈಮಲ್ಲೆಲ್ಲ ಇಲ್ಲಿ ರಿಪ್ಪನ್ಪೇಟೆಲ್ಲೇ ಒಂದು ಜೊತೆ ಚಪ್ಪಲ್ ತಗೊಂಡಿದ್ದೆ ಹಾಕೊಂಡು ಓಡಾಡಕ್ಕೆ, ಅದನ್ನೇ ಹೆಚ್ಚಾಗಿ ಹಾಕ್ತಿದ್ನಂತೆ. ಯಾಕಂದ್ರೆ ಹಾಕೋದು ತೆಗೆಯೋದು ಈಸಿ ಆಗಿತ್ತು. ಹಾಗಾಗಿ ಈ ಹಾಸ್ಟೆಲಲ್ಲಿ ಬಿಟ್ಟರೆ ನಮ್ದು ಇದೊಂದು ಕರ್ಮ ಅನ್ಸುತ್ತೆ ಒಂದೊಂದ್ಸಲ. ಎಲ್ಲ ಕಳಿ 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 ಅದು ಹಾ ಇಟ್ಕೊಂಡಿದ್ಕಿಂತ ಬರೀ ಕಳೆದಿದ್ದೇ ಜಾಸ್ತಿ ಆಗೋಯ್ತು. ನಾನು ಅದೇ ಹ್ಞೂ
ಶಾಂತಿ ಸಾಗರ ಹೋಗೋಣ ಇಲ್ಲಿ. ಪಾರ್ಕಿಂಗ್
ಪಾರ್ಕಿಂಗೇ ಪ್ರಾಬ್ಲಮ್ ಅಪ್ಪ ಇಲ್ಲಿ. ಅಲ್ಲೂ ಇಲ್ಲಲ್ಲ ರೀ, ಇಲ್ಲ ಎಲ್ಲರೂ ನಿಲ್ಸೋಗೋಣ.
ನಾವು ಉಡುಪಿ ಮೇಲೆ ಬಂದ್ವು, ನಂಗೆ ಏನು ಅಂತಲೇ ಅರ್ಥ ಆಗಿಲ್ಲ. ಇಲ್ಲಿ ಮಣಿಪಾಲ್ ಹಾಸ್ಪಿಟ್ಲ್ ಇತ್ತು. ಇಲ್ಲಿ ಬಂದ ತಕ್ಷಣ ನನಗೆ ನಮ್ಮ ಶ್ರೇಯುದು ಇಲ್ಲಿ ಆಪ್ರೇಷನ್ ಆಗಿತ್ತು. ಶ್ರೇಯುಗೆ ಅದೇ ತೋರಿಸ್ತಾ ಇದ್ದೆ, ಶ್ರೇಯು ನಿನ್ನ ಆಪ್ರೇಷನ್ ಇದೇ ಹಾಸ್ಪಿಟ್ಲಲ್ಲಿ ಆಗಿದ್ದು ಅಂತ ಹೇಳಿ. ಶ್ರೇಯು ತುಂಬ ಸಣ್ಣವನಿದ್ದ. ನಾವು ಅವಾಗ ಇನ್ನು ಹೊಸಾದು ಈ ಕಾರ್ ತೊಗೊಂಡಿದ್ವಿ ಅಷ್ಟೇ. ನಾವು ಪಾರ್ಕಿಂಗ್ನ ಅಲ್ಲೇ ಮಾಡ್ತಾ ಇದ್ವಿ. ನಮಗೆ ತುಂಬ ಹೆದರಿಕೆ ಆಗ್ತಾಯಿತ್ತು, ಹೊಸ ಕಾರ್ ಅಲ್ವಾ ಅವಾಗ. ನಮ್ಮ ಶ್ರೇಯುನಲ್ಲಿ ನಾವು ಮಿಸ್ ಮಾಡ್ಕೊಳೋದು ಏನಂದರೆ, ನಾನಲ್ಲ ನಮ್ಮ ಮನೆಯವರು. ಯಾಕಂದರೆ ಅವನು ಇದೇ ಥರ ಅವ್ರ ಡ್ಯಾಡಿ ಒಂದು ಕೈ ಹಿಡ್ಕೊಂಡೇ ಇರೋದು, ಏನೇ ಆದರೂ ಆ ಕೈ ಹಿಡ್ಕೊಳ್ಳೋದು, ಆ ಕೈ ಹೊಸೆಯೋದು, ಡ್ಯಾಡಿ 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 ಅನ್ನೋದು. ನಾವು ತುಂಬ ಅವನನ್ನು ಅದು ಮಿಸ್ ಮಾಡ್ಕೊತಾ ಇದ್ರು. ರಾತ್ರಿ ಮಲಗಬೇಕಿದ್ರು ಅಷ್ಟೇ, ಒಂದು ಕೈ ಅವನಿಗೆ ಅದು ಮೀಸಲಾಗಿ ಹೋಗಿತ್ತು. ಅವ್ನು ಹಂಗೆ ಹಿಡ್ಕೊಳ್ಳೋದಕ್ಕೂ ನಂಗೆ ನಿಜ ಕಣ್ಣಲ್ಲೆಲ್ಲ ನೀರು ಬಂದುಬಿಡ್ತು. ಅದನ್ನೇನು ಮರ್ತಿಲ್ಲಲ್ಲ ಅಂತ. ಮಕ್ಕಳನ್ನ ಹಾಸ್ಟೆಲಲ್ಲಿ ಬಿಟ್ಟಾಗ ನಮಗೆ ಅದು ಒಂದೇ ತಲೆಯಲ್ಲಿ ಥಾಟ್ ಬರೋದೇನೆಂದರೆ, ನಮ್ಮ ಮಕ್ಕಳು ಎಲ್ಲಿ ಬದಲಾಗ್ಬಿಡ್ತಾರೆ ಅಂತ, ಆ ಮುಗ್ಧತೆ ಆ ಇದನ್ನ ಎಲ್ಲಿ ಕಳ್ಕೊಂಬಿಡ್ತಾರೆ ಅನ್ನೋದೊಂದೇ ನಮಗೆ ಭಯ ಆಗೋದು. ಆದರೆ ಅವ್ನು ಹಂಗೆ ಮಾಡಿದಾಗ ನಂಗೆ ತುಂಬಾ ಖುಷಿ ಆಯಿತು. ಅವನು ನಾರ್ತ್ ಇಂಡಿಯನ್ ತಾಲಿ ತೊಗೊಂಡ, ನಾವು ಆ್ಯಸ್ ಯೂಶ್ವಲ್ ಸೌತ್ ಇಂಡಿಯನ್ ತಾಲಿ ತೊಗೊಂಡ್ವಿ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಈ ಹೋಟೆಲ್ ಏನಂದರೆ ಚಿನ್ನಿನ ಫಸ್ಟ್ ಸಲ ಔಟಿಂಗ್ ಬಿಟ್ಟಿದ್ರು, ಅವಾಗ ಕೂಡ ನಾವು ಇಲ್ಲೇ ಊಟ ಮಾಡಿದ್ವಿ. ಹಾಂ, ಮತ್ತು ನಮಗೆ ಇವತ್ತು ಕೂಡ ಅಲ್ಲೇ ಊಟ ಸಿಕ್ತು. ಹಾಗೆ ಊಟ ಮಾಡಿಕೊಂಡು ನಾವು ಧರ್ಮಸ್ಥಳದ ಕಡೆ ಹೊರಟ್ವಿ. ಹಾಗೆಯೇ ಕಾರ್ಕಳದ ಮೇಲೆ ಹೋಗಬೇಕಲ್ವ, ನಮಗೆ ಕಾರ್ಕಳ ಕೂಡ ಎರಡು ವರ್ಷ ಎಂಥ ಒಳ್ಳೆ ಮೆಮೊರಿ ಅಂದರೆ ಚಿನ್ನಿ ಬಿಟ್ಟಿದ್ದು ಇದೆ ಅಲ್ವಾ, ಜ್ಞಾನಸುಧಾ. ಅಲ್ಲಿ ಹೋಗಬೇಕಿದ್ರೆ ಅಲ್ಲೇ ಸಿಗುತ್ತೆ. ಹಾಗೆ ಆ ಕಾಲೇಜ್ ಕೂಡ ನೋಡಿಕೊಂಡು ಒಂದಷ್ಟು ಫೋಟೋಸ್ ತಕ್ಕೊಂಡು ಚಿನ್ನಿ ಕೂಡ ಅದನ್ನು ಫಾರ್ವರ್ಡ್ ಮಾಡಿದ್ವಿ. ತುಂಬ ಒಳ್ಳೊಳ್ಳೆ ಮೆಮೊರಿಗಳು ಇದೆ ಔಟಿಂಗ್ ಬರೋದಾಗಲಿ ಪ್ರತಿಯೊಂದು. ಅದು ಎರಡು ವರ್ಷ ನಮಗೆ ಎಷ್ಟೋ ದಿನ ಕಳೆದಂಗೆ ಅನ್ನಿಸ್ತಾ ಇತ್ತು. ಅದೇ ಅಂತ ಇದ್ಲು ಚಿನ್ನಿ, ನನಗೆ ಮೈಸೂರಲ್ಲಿ ಎಷ್ಟು ಬೇಗ ದಿನ ಮುಗಿತಾ ಇದೆ ಅನ್ನಿಸ್ತಾ ಇದೆ, ಆದರೆ ಜ್ಞಾನಸುಧದಲ್ಲಿ ದಿನಗಳೇ ಹೋಗ್ತಿರ್ಲಿಲ್ಲ ಅಂತ ಅನ್ನಿಸ್ತಾ ಇತ್ತು ನಮಗೆ. ಆವಾಗ ಎಲ್ಲ ಚಿನ್ನಿನ ಹೊರಗೆ ಬಿಟ್ಟಾಗ ಅದೆಲ್ಲ ನಮಗೊಂಥರ ಹೊಸದು ಹೊಸದು ಅನ್ನಿಸ್ತಾ ಇತ್ತು. ಇವಾಗ ಸ್ವಲ್ಪ ನಮಗೆ ಚಿನ್ನಿ ಹೊರಗೆ ಬಿಟ್ಟಿರೋದ್ರಿಂದ ನಮಗೆ ಔಟಿಂಗಿಗೆ ಅದಕ್ಕೆ ಇದಕ್ಕೆ ಬಂದು ಹೋಗಿರೋದ್ರಿಂದ ಶ್ರೇಯುಗೆ ಬಿಟ್ಟಾಗ ನಮ್ಗೆ ಯಾವುದು ಹೊಸದು ಅನ್ನಿಸ್ತಾ ಇಲ್ಲ. ನಿಜವಾಗ್ಲೂ ನಾವು ಈ ಲೈಫನ್ನು ಒಂಥರ ಎಂಜಾಯ್ ಮಾಡ್ತಾ ಇದ್ದೀವಿ. ನಾವು ಮೊನ್ನೆ ಮೈಸೂರಿಗೆ ಹೋದಾಗ ಕೂಡ ಅದೇ ಅಂತ ಇದ್ವಿ, ನಮ್ಮನೆಯವ್ರು ಅದೇ ಅಂತ ಇದ್ರು, ಇನ್ನೂ ಒಂದು ಐದು ವರ್ಷ ನಾವು ಸೌತ್ ಕೇಂದ್ರ ನಂಟು ನಮಗೆ ಇರುತ್ತೆ ಅಂತ ಹೇಳ್ತಾ ಇದ್ರು. ಹೌದು, ಶ್ರೇಯು ಒಂದು ಪಿ ಯು ಮುಗಿಯೋ ತನಕ ಹೆಂಗಿದ್ರು ನಾವು ಇಲ್ಲೇ ಬಿಡ್ತೀವಿ. ಯಾಕಂದರೆ ನಾವು ಅದೇ ಇದಕ್ಕೆ ದೃಷ್ಟಿಯಿಂದನೇ ಇಲ್ಲಿ ಸೌತ್ ಕೇಂದ್ರ ಹಾಕಿರೋದು, ಇಲ್ಲಾಂದರೆ ಬೇರೆ ಕಡೆ ಎಲ್ಲ ಹಾಕ್ತಾಯಿದ್ವಿ. ನಾವು ಶ್ರೇಯನ್ ಫಸ್ಟ್ ಇಲ್ಲಿ ಬಿಟ್ಟಾಗ ಕೂಡ ನಮಗೆ ತುಂಬ ಕಮೆಂಟ್ಗಳು ಬರ್ತಾಯಿತ್ತು, ಯಾಕೆ ನಿಮ್ಮೂರ ಹತ್ರ ಶಿವಮೊಗ್ಗದಲ್ಲಿ ಅಲ್ಲಿ ಇಲ್ಲಿ ತುಂಬ ಇದೆ ಅಂತ ಹೇಳಿ. ನಮ್ಮದೇ ಆಗಿರೋದೊಂದು ಅಭಿಪ್ರಾಯ ಇರುತ್ತೆ ಅಲ್ವಾ. ಮತ್ತು ನಮಗೆ ಸ್ವಲ್ಪ ಸೌತ್ ಕೇಂದ್ರ ನಮಗಿಂತ ತುಂಬ ಮುಂದಿದೆ ಇದ್ದಾರೆ ಅಂತ ನಮ್ಮನೆಯವ್ರು ಯಾವಾಗಲೂ ನನಗೆ ಹೇಳ್ತಿರ್ತಾರೆ, ನಮಗಿಂತ ಒಂದು ಹತ್ತು ವರ್ಷ ಮುಂದಿದ್ದಾರೆ. ಮತ್ತು ಅಲ್ಲಿ ಎಜುಕೇಷನ್ನು ಸ್ವಲ್ಪ ಬೇರೆ ಥರನೇ ಇದೆ. ಹಾಗಾಗಿ ನಮಗೆ ಸ್ವಲ್ಪ ಚಿನ್ನಿ ಬಿಟ್ಟಾಗಿಂದ ಸ್ವಲ್ಪ ಇಷ್ಟ ಆಗಿತ್ತು. ಹಾಗಾಗಿ ನಾವು ಎಲ್ಲಿ ಅಲ್ಲಿ ಅಷ್ಟು ದುಡ್ಡು ಖರ್ಚು ಮಾಡಿದ್ರೆ ಇಲ್ಲೂ ಕೂಡ ಅಷ್ಟೇ ಕಟ್ಟಿ ಇಲ್ಲೇ ಓದಿಸೋಣ ಸೌತ್ ಕೇಂದ್ರದಲ್ಲಿ, ಸ್ವಲ್ಪ the best ಸಿಗುತ್ತೆ ಅಂತ ಇಲ್ಲಿ ಸೇರಿಸಿದ್ವಿ ಅಷ್ಟೇ, ಮತ್ತೆ ಏನೂ ಇಲ್ಲ. ಹಾಗೆ ಮಾತಾಡ್ತಾ ಮಾತಾಡ್ತಾ ಧರ್ಮಸ್ಥಳ ಕೂಡ ಬಂತು. ನಾನು ಮಾತಾಡಿದಷ್ಟು ಬೇಗ ಧರ್ಮಸ್ಥಳ ಬರಲಿಲ್ಲ.
ತುಂಬ ಹೊತ್ತಾದಮೇಲೆ ಬಂತು. ನಾನು ಆಮೇಲೆ ಏನು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಏನು ಮಾಡೋದಿರಲಿಲ್ಲ. ನಾವು ಬರೀ ಡ್ರೈವಿಂಗ್ ಮಾಡ್ಕೊಂಡು ಬರ್ತಾನೇ ಇದ್ವಿ. ಆದರೆ ಧರ್ಮಸ್ಥಳ ಹತ್ತಿರ ಬಂದ ತಕ್ಷಣ ಇದು ಉಜ್ರಿ, ಇದು ತುಂಬ ಮೋಡ ಆಗಿತ್ತು. ಎಲ್ಲಿ ಮಳೆ ಸಿಗುತ್ತಪ್ಪ ಅಂತ ನಾವು ಅಂದ್ಕೊಂಡ್ವಿ, ಆದರೆ ಎಲ್ಲೂ ಮಳೆ ಸಿಗಲಿಲ್ಲ. ಉಜ್ರಿನೂ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ನಾವು ಹತ್ತತ್ರ ಬರದೇ ಈಗ ಎರಡು ವರ್ಷ ಆಗಿತ್ತೋ ಏನೋ ನನಗೂ ಗೊತ್ತಿಲ್ಲ. ಚಿನ್ನಿನ ಒಂದು ಸಲ ಹಾಸ್ಟೆಲ್ಗೆ ಬಿಟ್ಟು ನಾವು ಹಾಗೆ ಬಂದಿದ್ವಿ. ಏನೋಪ್ಪ ಒಂದು ಸಲ ವರ್ಷಕ್ಕೆ ಇಲ್ಲಿಗೆ ಬರದೇ ಇದ್ದರೆ ಒಂಥರ ಸಮಾಧಾನ ಅನ್ಸೋದಿಲ್ಲ. ತುಂಬ ದಿನದಿಂದ ನಾನು ನಮ್ಮನೆಯವರು ಪ್ಲ್ಯಾನ್ ಮಾಡ್ತಾ ಇದ್ವಿ, ಆದರೆ ಅದು ಯಾಕೋ ಗೊತ್ತಿಲ್ಲ ಬರೋಕ್ಕೆ ಆಗ್ತಿರ್ಲಿಲ್ಲ. ಯಾವಾಗಲೂ ದೇವರೇ ನಮ್ಮನ್ನು ಕರ್ಸ್ಕೊಬೇಕು, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಆಗೋದಿಲ್ಲ. ದೇವರು ಬಾ ಅಂತ ಕರೆದಾಗ ಮಾತ್ರ ನಾವು ಹೋಗೋಕ್ಕೆ ಸಾಧ್ಯ ಅನಿಸುತ್ತೆ. ರಾತ್ರಿ ಎಷ್ಟು ಚೆನ್ನಾಗಿ ಕಾಣುತ್ತೇನೋ ಇಲ್ಲಿ ಎಲ್ಲ ಅನ್ನಿಸ್ತು. ಆಮೇಲೆ ಹಾಗೆಯೇ ಧರ್ಮಸ್ಥಳಕ್ಕೆ ಹೋದ್ವಿ. ನಾವು ಯಾವಾಗ ಬಂದಾಗೂ ಇಲ್ಲಿ ರಜತಾದ್ರಿ ಮತ್ತೊಂದು ಸಹ್ಯಾದ್ರಿ ಅಂತ ಇದೆ. ಫಸ್ಟು ನಾನು ಇಲ್ಲೇ ಬಂದು ನಮ್ಮನೆಯವರು ಕೇಳ್ಕೊಂಬಾ ಅಂತ ಕಳಿಸಿದ್ರು. ಯಾಕಂದರೆ ಇಲ್ಲಿ ಪಾರ್ಕಿಂಗ್ ಕೂಡ ಎಲ್ಲ ಕಿತ್ತಾಕ್ಬಿಟ್ಟಿದ್ರು, ಹೊಸದಾಗಿ ರೆಡಿ ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ಹೋಗಿ ಅಲ್ಲಿ ಕೇಳಿದೆ. ಆಮೇಲೆ ಹಾಗೆ ನಮಗೆ ರೂಮ್ ಕೂಡ ಸಿಕ್ತು. ಹೋಗೋದಿದ್ರೆ ಒಂದು ಆಧಾರ್ ಕಾರ್ಡ್ದು, ನೀವು ಗಂಡ ಹೆಂಡತಿ ಹೋಗೋದಿದ್ರೆ ಇಬ್ಬರೊಳಗೆ ಒಬ್ರದ್ದು ಆಧಾರ್ ಕಾರ್ಡ್ ಆಗಲಿ ಅಥವಾ voter I D, driving licence ಆ ಥರದ್ದು ಯಾವುದಾದ್ರೂ ಒಂದನ್ನು ಒಯ್ಯಿರಿ, ರೂಮ್ ಕೂಡ ನಿಮಗೆ ಆರಾಮಾಗಿ ಸಿಗುತ್ತೆ. ರೂಮಿನ ಕತೆ ಏನೆಲ್ಲ ಆಯಿತು ಅನ್ನೋದನ್ನು ಆಮೇಲೆ ನಿಮಗೆ ಹೇಳ್ತೀನಿ.
ನಾನ್ನೂರ ಫೋರ್ ಫೋರ್ ಸಿಕ್ಸಾ?
ಸ್ವಿಚ್ ಏನೋ ಹಾಕ್ಬೇಕು.
ಹ್ಞೂ ರೂಮಿಗೆ ಬಂದ್ವಿ. ಟೈಮು ಐದು ಕಾಲೇನೋ ಆಯಿತು. ಇವತ್ತು ಹೆಚ್ಚಿಗೆ ಜನ ಇಲ್ವಂತೆ, ರಶ್ ಅಷ್ಟು ಇಲ್ವಂತೆ. ಆದರೆ ನಮಗೆ ಇವತ್ತು ಇಲ್ಲೂ ಎ ಸಿ ರೂಮ್ ಸಿಕ್ಕಿಲ್ಲ, ಅಲ್ಲೂ ಎ ಸಿ ರೂಮ್ ಸಿಕ್ಕಿಲ್ಲ. ಎ ಸಿ ರೂಮ್ ಸಿಕ್ಕಿದ್ರೆ ತುಂಬ ಚೆನ್ನಾಗಿರೋದು. ಅಲ್ಲಿ ತುಂಬ ಚೆನ್ನಾಗಿದೆ ಸಹ್ಯಾದ್ರಿಲಿ. ಹಾಂ, ಸೈ ಸರಿ ಇದೆಯಾ? ಶೂ ಹಾಕೋಣ ನೋಡೋಣ. ಟೈಟ್ ಆಯ್ತಾ? ಇಲ್ಲ ಇಲ್ಲ, ಹಂಗೆ ಅವನು ನಾನು ಯಾವಾಗಲೂ ದೊಡ್ಡ ತಗ ದೊಡ್ಡ ತಗ ಅಂತೀನಲ್ಲ, ಅದಕ್ಕೆ ಸ್ವಲ್ಪ ಸಣ್ಣ ಆಗುತ್ತೇನಾ ಅಂತಿದ್ದಾನೆ.
ದೊಡ್ಡ ಅಮೌಂಟ್ ದೊಡ್ಡ ದೊಡ್ಡ ಅಮೌಂಟ್.
ಹ್ಞೂ ಅವ್ರ ಡ್ಯಾಡಿ ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರದ್ದಾದ ತಕ್ಷಣ ಈಗ ನಾನು ಸ್ನಾನ ಮಾಡಿ ಹಾಗೆ ಒಂದು ಸ್ವಲ್ಪ ಸೀರೆ ಉಟ್ಕೊಂಡು ಹಾಗೆ ದೇವ್ರ ದರ್ಶನಕ್ಕೆ ಹೊರಡೋಣ ಅಂತ ಹೇಳಿ, ಬೇಗ ಹೋದರೆ ಬೇಗ ದರ್ಶನ ಆಗಿ ಹಾಗೆ ಊಟ ಮಾಡಿ ಬಂದು ಆರಾಮಾಗಿ ಮಲಗ್ಬೋದು ಅಂತ. ಈಗ ಧರ್ಮಸ್ಥಳ ದೇವ್ರ ದರ್ಶನಕ್ಕೆ ಹೋಗಬೇಕು. ಶ್ರೀ, ನಾನೇ ಮಾಡಲ ಸ್ನಾನನ ಫಸ್ಟು? ಹ್ಞೂ ಅವನೇನು ಆ ಮಂಡಕ್ಕಿ ಅದು ಇದು ಹಾಳು ಮುಳು ತಿಂತಾ ಇದ್ದಾನೆ, ತಲೆನೋಯ್ತಾ ಇದೆ. ಬಿಸಿಲು ಚೆನ್ನಾಗಿ ಬಂದು ಇತ್ತಲ್ವ ಅಲ್ಲಿ ಬರೋ ತನಕ. ಇಲ್ಲಿ ಬಂದ ತಕ್ಷಣ ನಮಗೆ ಮಳೆ ಸಿಕ್ತು. ಉಜ್ರಿ ದಾಟಿದ ಮೇಲೆ ಮಳೆ ಬಂತು. ತುಂಬ ಮೋಡ ಆಗಿತ್ತು. ಈಗೇನು ಮಳೆ ಬರುತ್ತಾ ಏನೋ ಗೊತ್ತಿಲ್ಲ. ಇಲ್ಲಿ ಏನಂದರೆ ಇಲ್ಲೆಲ್ಲ ಪಾರ್ಕಿಂಗ್ ಜಾಗನ ಕಿತ್ತಾಕ್ಬಿಟ್ಟಿದ್ದಾರೆ. ಹಾಗಾಗಿ ನಮಗೆ ಪಾರ್ಕಿಂಗ್ ಮಾಡೋಕ್ಕೆ ಅಲ್ಲಿದೆ ಇದ್ರ ಈ ರೂಮ್ ಎದುರುಗಡೆ ಪಾರ್ಕಿಂಗಿಗೆ ಬರೋದಿಲ್ಲ, ಇದು ಪಾರ್ಕಿಂಗಿಗೆ ಅಂತೀನಿ, ಲಗೇಜ್ ಇಳ್ಸೋಕ್ಕೆ ಕಾರ್ ಬರೋಲ್ಲ, ನಾವು ಅಲ್ಲಿಂದನೇ ಹೊತ್ಕೊಬರ್ಬೇಕು, ತಗೊಂಡೋಗಿ ಅಲ್ಲಿಗೆ ಹಾಕಬೇಕು. ಅದೊಂದು ಪ್ರಾಬ್ಲಮ್ ಇದೆ. ಮತ್ತು ನಾನು ಇಲ್ಲಿ ಬಂದು ನಿಂತಿದ್ವಿ ಅಲ್ಲ, ಮತ್ತು ಅವ್ರು ಏನಂತಾರೆ ಗೊತ್ತಾ, ರೂಮ್ ಮಾಡಬೇಕಿದ್ರೆ ಎಲ್ಲರೂ ಇರಬೇಕು ಎದುರುಗಡೆ, ನೀವು ಎಷ್ಟು ಜನ ಇದ್ದೀರಾ ಏನು ಎತ್ತ ಎಲ್ಲ ನೋಡ್ಬಿಟ್ಟೆ ರೂಮನ್ನ ಕೊಡ್ತಾರೆ. ನಮ್ಮ ಮನೆಯವ್ರು ಹಂಗಾರೆ ಇಲ್ಲೇ ಇದೀವಲ್ಲ ಇಲ್ಲೇ ಮಾಡೋಣ, ಮತ್ತೆ ಎಲ್ಲ ಲಗೇಜ್ ಎತ್ಕೊಂಡು ಆ ಇದಕ್ಕೆ ಎಂತ ಹೋಗೋದು ಅಂತೇಳಿ ಇಲ್ಲೇ ಮಾಡಿದ್ವಿ. ಹಂಗಿದ್ರು ಅಲ್ಲೂ ಎ ಸಿ ರೂಮ್ ಸಿಗಲಿಲ್ಲ. ಇಲ್ಲೇನು ಗೊತ್ತಾ, ಎ ಸಿ ಇಲ್ದಿದ್ರೆ ಮಲಗೋಕ್ಕಾಗಲ್ಲ. ಆದರೆ ಫ್ಯಾನು ಚೆನ್ನಾಗೇ ಗಾಳಿ ಬೀಸ್ತಾ ಇದೆ. ನನಗೇನು ಎ ಸಿ ಬೇಕು ಅಂತಿಲ್ಲ, ಇವರಿಗೆ ಇಲ್ಲಿ ಸ ಸೆಕೆ ತಡ್ಕೊಳಕ್ಕೆ ಆಗೋದಿಲ್ಲ. ನಂಗೆ ಮೈಸೂರಿಗೆ ಹೋದಾಗ ಎ ಸಿ ರೂಮಲ್ಲಿ ಮಲಗಿ ಜ್ವರ ಎಲ್ಲ ಮಾಡಿ ಎದ್ದುಬಿಟ್ಟೆ. ನನಗೆ ಸಿಗದಿದ್ರು ನಡೀತಾ ಇತ್ತು, ಸಿಗದೇ ಇದ್ದಿದ್ದು ಒಳ್ಳೇದು ಕೂಡ ಆಯಿತು. ಎಂಥದೋ ಮಗನೇ ಅದು, ಬರೀ ಮೊಬೈಲ್ ನೋಡು ನೋಡು ನೋಡ್ತಾ ಇದ್ವಿ.
ಶ್ರೇಯುಗೆ ಕೆಲವೊಂದು ಬಟ್ಟೆ ನಾನು ತಂದಿದ್ದೆ, ಬನಿಯನ್ನು ಮತ್ತು ಅಂಡರ್ವೇರ್ಗಳೆಲ್ಲ ಇರಲಿಲ್ಲ. ಹಾಗಾಗಿ ಅವನದು ಲಗೇಜನ್ನ ಕಾರಲ್ಲೇ ಇಟ್ಟಿದ್ವಿ. ನಮ್ಮನೆಯವ್ರು ಮತ್ತೆ ಹೋಗಿ ಲಗೇಜ್ ತರೋಷ್ಟೊತ್ತಿಗೆ ಬೈತಾಯಿದ್ರು, ಎಲ್ಲ ಒಟ್ಟಿಗೆ ತಂದ್ಕೊಳ್ಳೋಕ್ಕಾಗಲ್ವಾ ಅಂತ. ಯಾಕಂದರೆ ತುಂಬ ದೂರ ಹೋಗಿ ತರಬೇಕಾಗಿತ್ತು. ಅವ್ರು ಬೇಗ ರೆಡಿಯಾಗಿದ್ರಲ್ವ, ಹಾಗಾಗಿ ಅವ್ರನ್ನ ಕಳಿಸಿದ್ವಿ ನಾನು ಶ್ರೇಯು. ನಮ್ಮ ಶ್ರೇಯು ನೋಡಿ ಎಷ್ಟು ನೀಟಾಗಿ ಜೋಡಿಸ್ಕೊಂಡು ಬಂದಿದೆ ಗೊತ್ತಾ. ಆಮೇಲೆ ನಾನು ಕೊಟ್ಟಿರೋ ಪ್ಯಾಂಟ್ ಬೇಡ ಅಂತ ಅವನೇ ಒಂದು ಪ್ಯಾಂಟ್ ಹಾಕ್ಕೊಂಡ.
ಹ್ಞೂ ಭಾಳ ಸೆಕೆ ಇದೆ, ಕಷ್ಟ ಇದೆ ಇಲ್ಲಿ ಇವತ್ತು ಮಲಗೋದು. ಶ್ರೇಯುದೇ ರೆಡಿ ಆಗ್ತಾ ಇಲ್ಲ, ಗಾಳಿ ಬರುತ್ತೆ ರೀ.
ಹಂಗೂ ಬರಲ್ಲ ಅಲ್ಲಿ.
ನಮ್ಮನೆಯವ್ರಿಗೆ ಎಕ್ಸ್ಟ್ರೀಮ್ ಸೆಕೆ, ಎಕ್ಸ್ಟ್ರೀಮ್ ಚಳಿ, ಚಳಿ ಆಗಲ್ಲ ಸೆಕೆ, ಮುನ್ನೂರ ಅರವತ್ತೈದು ದಿನನೂ ಸೆಕೆ ಆಗುತ್ತೆ. ಶ್ರೇಯು ನಿನ್ನೆ ಆ ಸ್ಕೂಲಲ್ಲಿ ಬಿದ್ದು ಕಾಲು ಪೆಟ್ಟು ಮಾಡ್ಕೊಂಡು ಹಂಗೆ ಮಂಡಿ ಹತ್ರ ಸ್ವಲ್ಪ ಗಾಯ ಆಗಿದೆ. ಶ್ರೇಯುದು ಸೂಟ್ಕೇಸ್ನ ತಂದಿರಲಿಲ್ಲ, ಅಂದರೆ ನಾನೇ ಬಟ್ಟೆ ಎಲ್ಲ ತೊಗೊಬಂದಿದ್ದೆ, ಅವನಿಗೆ ಅಂಡರ್ವೇರು ಬನಿಯನ್ನು ಎಲ್ಲ ನಾನು ತಂದಿರಲಿಲ್ಲ. ಹಾಗಾಗಿ ಮತ್ತೆ ಹೋಗಿ ನಮ್ಮನೆಯವರು ಸೂಟ್ಕೇಸ್ ತಗೊಂಡು ಬಂದರು. ಹ್ಞೂ ಬೆಳ್ಳು
ಬೆಲ್ಟ್ belt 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 belt.
ಹಾಂ ಬೆಲ್ಟಾ ಬೆಲ್ಟೆಲ್ಲ ಕಾರಲ್ಲೇ ಇದೆ ಅನಿಸುತ್ತೆ. ಹೋಗಿ ತಗೊಬಂದ್ರು. ಅದೇ ಬೈತಾ ಇದ್ರು, ನೀವೆಲ್ಲ ತಗೊಂಡು ನೆಟ್ಟಿಗೆ ಬರೋದಲ್ಲ, ಪದೇ ಪದೇ ನನ್ನನ್ನು ಓಡಿಸ್ತೀರಾ ಅಂತ.
ಆಯ್ತಾ?
ಇದಿರಲಿ ಇಲ್ಲೇ ಬ್ಯಾಗು, ಲ್ಯಾಪ್ಟಾಪ್ ಬ್ಯಾಗು ತಗೋಬೇಕಾ?
ಕಾರಲ್ಲಿ ಹಾಕೋಣ, ಕಾರಿಗೆ ಹಾಕೋಣ.
ಹ್ಞೂ ಹ್ಞೂ ಅಯ್ಯೋ ಕಾಲು ನೋಡು ಹೆಂಗಾಗಿದೆ.
ಆಯ್ತಾ, ರೆಡಿನಾ?
ಹ್ಞೂ ಬನ್ನಿ, ಈಗ ದೇವ್ರ ದರ್ಶನಕ್ಕೆ ಹೊರಟಿದ್ದೀವಿ.
ಬರ್ರಿ. ತಗೋ ಡ್ಯಾಡಿ ಮೊಬೈಲ್ ತಗೋ.
ಆರೂವರೆ ಆಯಿತು ನೋಡಿ. ಇವತ್ತು ಜನ ಹೆಚ್ಚಿಗೆ ಇಲ್ಲ ಅಂತಾರೆ, ಹೋಗಿ ನೋಡ್ಬೇಕು ಏನು ಎತ್ತ ಅಂತ ಹೇಳಿ.
ತಗೋ. ಮತ್ತೆ ಕನ್ನಡಕ ಏನು ಬೇಡ ಅಲ್ಲ?
ಹಾಂ ಬೇಡ, ನಾನಿದ್ದೀನಿ ನಡೀತಿ.
Brown brown brown.
ಹ್ಞೂ ಎಲ್ಲ ಬ್ರೌನೇ. ಶಾಲ್ ಬೇಡ ನಿಮಗೆ?
ಬೇಡ ಬೇಡ.
ಹಾಂ ಬೇಡ, ಇದು ಜಿಪ್ಪ. ಬಾ ಮಗ, ಹೊರಡೋಣ. ಹ್ಞೂ ಯಾಕೆ ಇಲ್ಲಿ ಒಂದೊಂದು ಲೈಟ್ ಇಲ್ಲಲ್ಲ ರೀ? ಇಲ್ಲಿ ನೋಡಿ ಅಲ್ಲ,
ಹ್ಞೂ ಬಾ ಇರು.
ನೀರು ಕುಡಿ ಶ್ರೇಯು, ನೀರು ಕುಡಿ ಪಟ್ಟಂತ. ಅಲ್ಲೋಡು ಕೊಡು, ಅಲ್ಲೇ ಇಟ್ಟು ಹೋದರೆ. ಹಾಂ.
ಅದೆಂತ ಮಾಡ್ತಾರೆ?
ನಾವು ಯಾವಾಗಲೂ ಕಾರ್ ಪಾರ್ಕ್ ಮಾಡಲಿ ಏನೋ ಫಂಕ್ಷನ್ ನಡೀತಾ ಇತ್ತು. ಅಲ್ಲೊಂದು ವಿಮಾನ ಇದೆ, ಅಲ್ಲಿ ಯಾವಾಗಲೂ ಕೆಳಗಡೆ ಕಾರ್ ಪಾರ್ಕಿಂಗ್ ಇರುತ್ತೆ. ಅಲ್ಲಿ ಏನೋ ಒಂದು ಫಂಕ್ಷನ್ ಇತ್ತಂತೆ, ಹಾಗಾಗಿ ಕಾರ್ ಪಾರ್ಕಿಂಗ್ನೆಲ್ಲ ಇಲ್ಲಿ ಈ ಕಡೆ ಕಳಿಸ್ತಾ ಇದ್ರು. ಇಲ್ಲಿ ಪಾರ್ಕಿಂಗ್ ಜಾಗ ಏನಲ್ಲ ಅದು, ಹಾಗೆ ಎಲ್ಲಿ ಬೇಕೋ ಅಲ್ಲಲ್ಲೆಲ್ಲ ಪಾರ್ಕ್ ಮಾಡ್ತಾ ಇದ್ರು. ಇದು ವಸ್ತು ಸಂಗ್ರಹಾಲಯ ಕೂಡ ಇಲ್ಲೇ ಇದೆ, ನಾವು ಒಂದ್ಸಲ ನೋಡಿದ್ದೀವಿ. ಹಳೆ ವಸ್ತುಗಳು ಅದೆಲ್ಲ ಇದೆ. ಈ ಕಡೆ ಸೈಡಿಗೆ ರಥಗಳೆಲ್ಲ ಹಳೆ ಹಳೆಯ ರಥಗಳನ್ನ ಇಟ್ಟಿದ್ದಾರೆ. ತುಂಬ ದೂರ ಇತ್ತು, ನಾವು ಪಾರ್ಕಿಂಗ್ ಮಾಡಿ ನಡ್ಕೊಂಡು ಬರಬೇಕಾಗಿತ್ತು. ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು, ತುಂಬ ದೊಡ್ಡದಾಗೇನು ಬರ್ತಾ ಇರಲಿಲ್ಲ. ಹೌದು, ಇವತ್ತು ಧರ್ಮಸ್ಥಳದಲ್ಲಿ ಹೆಚ್ಚಿಗೆ ಜನ ಇರಲಿಲ್ಲ. ಇದ್ದರೂ ಜನನೇ ಇಲ್ಲ ಅಂತ ಹೇಳೋಕ್ಕೂ ಆಗೋದಿಲ್ಲ. ಆದರೆ ನಾವು ನೋಡಿದಷ್ಟು ಜನ ಇವತ್ತು ಇರಲಿಲ್ಲ. ನಮಗೆ ದರ್ಶನ ಕೂಡ ಅಷ್ಟೇ ಬೇಗ ಆಯಿತು, ತುಂಬಾ ಖುಷಿ ಆಯಿತು. ಆದರೆ ನನಗೆ ಒಂದು ಅಲ್ಲಿ ಇನ್ಸಿಡೆಂಟ್ ಆಯಿತು. ಅಲ್ಲಿ ಒಳಗಡೆ ಹೋಗಿ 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 ಅಂತ ಕಳಿಸ್ತಿರ್ತಾರೆ. ಆವಾಗ ನಾನು ತೀರ್ಥ ತೊಗೊಳೋದಕ್ಕೆ ಅಂತ ಹೋದೆ. ಅವರು ಭಟ್ರು ನನ್ನನ್ನು ಹೀಗೆ ದೂಡಿ ಏನೋ ಒಂದು ಹೇಳಿದ್ರು. ನಂಗೆ ತುಂಬ ಒಂಥರ ಅನ್ನಿಸ್ತು. ನಾನು ದೇವ್ರನ್ನ ನೋಡಿ ಅಲ್ಲಿ ಹೋಗಿದ್ದೆ. ಆಮೇಲೆ ಅವ್ರು ಹಂಗಂದಾಗ ನಂಗೆ ಒಂಥರ ಮನಸ್ಸಿಗೆ ಕಿರಿಕಿರಿ ಆಗಕ್ಕೆ ಶುರುವಾಯಿತು. ಆಮೇಲೆ ಹೊರಗಡೆ ಬಂದೆ. ಆಮೇಲೆ ನಾನು ನಮ್ಮ ಮನೆಯವ್ರ ಹತ್ರ ಹೇಳ್ತಾಯಿದ್ದೆ ಹಿಂಗಾಯಿತು ಅಂತ. ಆಮೇಲೆ ಅಲ್ಲಿ ಮನೆಗೆ ಕಟ್ಟೋದಕ್ಕೆ ಕಾಯಿಗೆ ಅಂತ ನಾನು ಚೀಟಿ ಕೂಡ ತೊಗೊಂಡಿದ್ದೆ, ಹಾಗೆ ಪ್ರಸಾದಕ್ಕೆ ಕೂಡ ಚೀಟಿನ ತೊಗೊಂಡಿದ್ದೆ. ಇಲ್ಲಿ ಕ್ಯೂದಲ್ಲಿ ನೀವು ತೊಗೋಬೇಡಿ, ಅಲ್ಲಿ ದೇವಸ್ಥಾನದ ಹತ್ರನೇ ಕೊಡ್ತಾರೆ, ಅಲ್ಲಿ ತೊಗೊಳ್ಳಿ. ಈ ಕ್ಯೂದಲ್ಲಿ ನೀವು ನಿಂತ್ಕೊಂಡ್ರೆ ಹಿಂದಾಗ್ಬಿಡ್ತೀರಾ. ಅಲ್ಲಿ ಆದರೆ ತುಂಬ ದೇವಸ್ಥಾನಕ್ಕೆ ಇನ್ನೇನು ಒಂದು ಎರಡು ಹೆಜ್ಜೆ ಇಟ್ಟರೆ ದೇವಸ್ಥಾನದ ಒಳಗೆ ಹೋಗ್ತೀರಾ.
ಯಾವತ್ತೂ ಇಷ್ಟು ಫಾಸ್ಟಾಗಿ ಹೋಗಿರಲಿಲ್ಲ ಗೊತ್ತಾ, ಇದೇ ಫಸ್ಟ್ ಟೈಮ್ ನಾವು. ಜನ ಇಲ್ಲ ಅಂದರೆ ಜನ ಇಲ್ಲ, ಕಮ್ಮಿ ಜನ ಇದ್ದಾರೆ, ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮವ್ರು ಸ್ಪೆಷಲ್ ದರ್ಶನ ತಗೊಳ್ಳೋಣ ಅಂದರು, ನೋಡೋಣ ಕ್ಯೂ ಹತ್ರ ಹೋಗಿ ಅಂದೆ, ಯಾರೂ ಇರಲಿಲ್ಲ. ಹಾಗಾಗಿ ಬೇಡ ಅಂತ ಅಂದೆ. ಒಳ್ಳೇದಾಯ್ತು ನೋಡಿ. ದರ್ಶನ ಹೆಂಗೆ ಗೊತ್ತಾ, ಹಿಂಗೆ ಪಟ ಪಟ ಅಂತ ಆಗ್ಬಿಟ್ರೆ ಚಂದ. ನಾವು ದೇವಸ್ಥಾನ ಪಕ್ಕನೇ ಇದ್ದೀವಿ.
ಧರ್ಮಸ್ಥಳಕ್ಕೆ ದೇವ್ರು ನೋಡೋಕೆ ಬಂದು ನಂಗೆ ಹಿಂಗಾಯ್ತಲ್ಲಪ್ಪ ಅಂತ ಅನ್ನಿಸ್ತು. ಮತ್ತು ನನಗೆ ಯಾವಾಗಲೂ ಅಷ್ಟೇ ಧರ್ಮಸ್ಥಳದಲ್ಲಿ ದೇವರು ಕನ್ಫ್ಯೂಸ್ ಆಗೋದು. ನಾವು ದರ್ಶನ ಎಲ್ಲ ಮುಗಿಸಿ ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಹೋದ ಸಲ ಹೋದಾಗ ನಾನು ತುಂಬ ಕ್ಲಿ ಚಂದ ನೋಡ್ಕೊಂಡು ಬಂದಿದ್ದೆ, ನನಗೆ ಈ ಸಲ ಎಲ್ಲೆಲ್ಲಿ ದೇವ್ರಿದೆ ಅಂತ. ಅಲ್ಲಿ ಅಮ್ಮನವರು ಬೇರೆ, ಹಾಗೆ ಮಂಜುನಾಥ ಸ್ವಾಮಿ ಬೇರೆ ಅಲ್ವಾ. ಈ ಸಲ ಹೋದಾಗೂ ನನಗೆ ಅದೇ ಥರ ಕನ್ಫ್ಯೂಸ್ ಆಯಿತು. ಆಮೇಲೆ ಧರ್ಮಸ್ಥಳದಲ್ಲಿ ಭಟ್ರು ಹಂಗೆ ಮಾಡಿದ್ರಲ್ವ ದೇವರೇ, ಇಲ್ಲಿಗೆ ಬಂದು ನನಗೆ ಹಿಂಗಾಯ್ತಲ್ಲ ಅಂತ ಸ್ವಲ್ಪ ಮನ್ಸಿಗೆ ಬೇಜಾರಾಯಿತು. ನಾನು ನಮ್ಮ ಮನೆಯವ್ರ ಹತ್ರ ಹೇಳಿ ಹೊರಗಡೆ ಬಂದ್ವಿ. ಅಲ್ಲಿ ಮನೆಗೆ ಕಟ್ಟೋದಕ್ಕೆ ಕಾಯಿ ತೊಗೊತಾ ಇದ್ವಿ. ನಿಜ ಹೇಳ್ತೀನಿ, ನನಗೆ ಒಂದು ಧರ್ಮಸ್ಥಳದಲ್ಲಿ ಒಂದು ಒಂದು ಅದ್ಭುತ ನಡೀತು. ನಿಜವಾಗ್ಲೂ ಹೇಳ್ತೀನಿ, ನಾನು ದೇವ್ರ ದರ್ಶನ ತುಂಬ ಚೆನ್ನಾಗಿ ಮಾಡಿ ಅಲ್ಲಿ ತೀರ್ಥ ತೊಗೊಳೋದಕ್ಕೆ ಹೋದೆ ಅಲ್ವಾ, ಅಲ್ಲಿ ಹಾಗಾಯ್ತು. ಅವ್ರು ಹಂಗೆ ಭಟ್ರು ಹಂಗೆ ಮಾಡಿದ ತಕ್ಷಣ ನನಗೆ ದೇವ್ರು ನೋಡಿರೋ ಖುಷಿನೂ ಇರಲಿಲ್ಲ, ನಂಗೆ ಒಂಥರ ಬೇಜಾರಾಯಿತು. ಆಮೇಲೆ ಅಲ್ಲಿ ಹೆಣ್ಮಕ್ಳನ್ನ ಬೇರೆ ದರ್ಶನಕ್ಕೆ ಬಿಡ್ತಾರೆ, ಗಂಡು ಮಕ್ಳನ್ನ ಬೇರೆ ದರ್ಶನಕ್ಕೆ ಬಿಡ್ತಾರೆ. ನಮ್ಮ ಮನೆಯವರು ನನ್ನ ಜೊತೆಗೆ ಇರಲಿಲ್ಲ. ಆಮೇಲೆ ಸ್ವಲ್ಪ ದೂರ ಬಂದಮೇಲೆ ನಮ್ಮ ಮನೆಯವರು ಕೂಡ ಸಿಕ್ಕಿದ್ರು. ನಾನು ನಮ್ಮ ಮನೆಯವ್ರ ಹತ್ರ ಅಲ್ಲೇ ಹೇಳ್ತಾ ಇದ್ದೆ, ರೀ ರೀ ಹಿಂಗಾಯಿತು, ನಂಗೆ ಯಾಕೋ ಮನ್ಸಿಗೆ ಬೇಜಾರಾಯಿತು ಅಂತೇಳಿ. ಆಮೇಲೆ ನಾವು ಮನೆ ಕಟ್ಟೋದಕ್ಕೆ ಅಂತ ಒಂದು ಕಾಯಿನ ತೊಗೊಂಡ್ವಿ. ಹಾಗೆಯೇ ಅಮ್ಮನ ಮನೆಗೂ ಕೂಡ ತೊಗೊಂಡೆ. ನಂಗೆ ಯಾರೋ ಹೇಳಿದರು, ಅಂದರೆ ಈಗ ಯಾರೋ ಧರ್ಮಸ್ಥಳ ಹೋದಾಗ ಕಾಯಿ ತನ್ನಿ ಅಂತ ಹೇಳಬಾರ್ದಂತೆ, ಅವ್ರ ಮನೆ ದೇವ್ರು ಬೇರೆ ನಮ್ಮದು ಬೇರೆ, ಆ ಥರ ಎಲ್ಲ ಇರುತ್ತಲ್ವ, ಹಾಗಾಗಿ ಹೇಳಬಾರ್ದು ಅಂತ ನಂಗೆ ಯಾರೋ ಹೀಗೆ ಹೇಳಿದರು. ನಾನು ಅಮ್ಮನ ಮನೆಗೂ ತೊಗೋಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೆ. ನಾನು ಒಂದೇ ಚೀಟಿ ತೊಗೊಂಡಿದ್ದೆ. ಆಮೇಲೆ ಒಳಗಡೆ ಅಲ್ಲಿ ಕೊಡ್ತಾರೆ, ನಿಮಗೆ ಐವತ್ತು ರೂಪಾಯಿ ಕೊಟ್ಟರೆ ನಿಮಗೆ ಮನೆಗೆ ಕಟ್ಟೋದಕ್ಕೆ ಕಟ್ಗಾಯಿ ಅಂತ ಕೊಡ್ತಾರೆ. ಆಮೇಲೆ ಅಲ್ಲಿ ತೊಗೊಳೋದಕ್ಕೆ ಅಂತ ನಮ್ಮ ಮನೆಯವ್ರನ್ನ ಕಳಿಸ್ದೆ. ಆಮೇಲೆ ನಾನು ಕೂಡ ಅವ್ರ ಜೊತೆಗೆ ಹೋದೆ. ಅಲ್ಲಿ ನನಗೆ ನಿಜ ಹೇಳ್ತೀನಿ, ಒಂದು ಅದ್ಭುತ ನಡೀತು ಅಂತ ಹೇಳಿದೆ ಅಲ್ಲ, ದೇವರು ನನಗೆ ಅಲ್ಲಿ ನಾಲ್ಕು ಸಲ ನಾನು ದೇವ್ರ ದರ್ಶನ ಮಾಡಿದೆ ಗೊತ್ತಾ. ಒಟ್ಟು ನಾನು ಧರ್ಮಸ್ಥಳದಲ್ಲಿ ಐದು ಸಲ ದೇವ್ರ ದರ್ಶನ ಮಾಡಿದೆ. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ. ಆ ಭಟ್ರು ಒಂಥರ ಮಾಡಿದ್ರಲ್ವ, ಅದು ನಂಗೆ ಪೂರ್ತಿ ಮರೆತು ನಾನು ಅಷ್ಟು ಖುಷಿಯಿಂದ ದೇವಸ್ಥಾನದಿಂದ ಹೊರಗೆ ಬಂದೆ. ದೇವ್ರು ಅದೇ ನನ್ನನ್ನು ಕರೆದು ಮತ್ತೆ ದರ್ಶನ ಕೊಟ್ಟರೋ ಏನೋ ನನಗೆ ಗೊತ್ತಿಲ್ಲ. ನಾನು ನನ್ನ ಮಗ ದೇವ್ರು ನೋಡಿ ಖುಷಿ ಪಡ್ತಾ ಇದ್ವಿ. ಅಲ್ಲಿ ಕಾಯಿ ಕೊಡ್ತಾರೆ ಗೊತ್ತಾ, ಅದ್ರ ಪಕ್ಕ ಒಬ್ಬರು ನಿಂತ್ಕೊಂಡಿರ್ತಾರೆ ಟೋಪಿ ಎಲ್ಲ ಹಾಕೊಂಡು, ಅವ್ರಿಗೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ನಾನು ಅವನು ಮುಖ ಮುಖ ನೋಡಿ ನಗದ್ ನೋಡಿ ಅವ್ರು ನಮ್ಮನ್ನು ನೋಡಿ ಅವ್ರು ನಗ್ತಾ ಇದ್ರು. ಅಂದರೆ ನನಗೆ ಆ ದೇವ್ರನ್ನ ಹಂಗೆ ನಾಲ್ಕು ಸಲ ನೋಡಿದೆ ಅಲ್ಲ, ಅಷ್ಟು ಖುಷಿ ಅಂತ ಅನ್ನಿಸ್ತು. ನಮಗೆ ತುಂಬ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಧರ್ಮಸ್ಥಳದಲ್ಲಿ ಈ ಸಲ ನಂಗೆ ಯಾಕೋ ಊಟನೇ ಸೇರ್ತಿರ್ಲಿಲ್ಲ. ಅದರಲ್ಲಿ ಬೇರೆ ನಮ್ಮ ಶ್ರೇಯುನೋ ಅವನ ತಟ್ಟೆಲಿರೋದನ್ನು ನನಗೆ ಹಾಕ್ಬಿಟ್ಟ. ನನಗೆ ಊಟ ಒಂಥರ ಹೆಚ್ಚಾದಂಗೆ ಆಗ್ಬಿಡ್ತು. ಊಟ ಚೆನ್ನಾಗಿತ್ತು. ಫಸ್ಟು ರಸಮ್ ಬರುತ್ತೆ, ಆಮೇಲೆ ಸಾಂಬಾರು ಬರುತ್ತೆ. ನಮ್ಮ ಮನೆಯವರು ಈ ಊಟ ಮಾಡೋದಕ್ಕೆ ಅಂತಲೇ ಧರ್ಮಸ್ಥಳಕ್ಕೆ ಹೋಗೋಣ ಹೋಗೋಣ ಅಂತಿರ್ತಾರೆ. ಆಮೇಲೆ ಇದೊಂದು ಗಸಿ ಅಂತ ಹಾಕ್ತಾರೆ. ನಮ್ಮ ಮನೆಯವ್ರು ಪಾಯಸ ಏನೂ ಹಾಕ್ಸ್ಕೊಳ್ಲಿಲ್ಲ. ಅದು ಅನ್ನಕ್ಕೆ ಅದೆಲ್ಲ ಮಿಕ್ಸ್ ಆಗಿಬಿಟ್ರೆ ಒಂಥರ ಚೆನ್ನಾಗಿ ಅನ್ಸಲ್ಲ ಅಂತ ಅವ್ರು ಹಾಕ್ಸ್ಕೊಳ್ಲಿಲ್ಲ. ನಾನು ಅನ್ನ ಬರೋಷ್ಟೊತ್ತಿಗೆ ಪಾಯಸನ ಅಂತೂ ಖಾಲಿ ಮಾಡ್ಕೊಂಡಿದ್ದೆ. ಹಾಗೆಯೇ ಇಲ್ಲಿ ಪ್ರಸಾದ ಕೂಡ ಮಾಡಿ ಅದಕ್ಕೆ ಪ್ರಸಾದಕ್ಕೆ ನಾವು ಏನು ಊಟ ಮಾಡಿರ್ತೀವೋ ಆ ದುಡ್ಡನ್ನ ಹಾಕ್ತೀವಿ. ನೀವು ಅಷ್ಟೇ ಎಲ್ಲೇ ಊಟ ಮಾಡಿದ್ರು ದೇವರ ಸ್ಥಳದಲ್ಲಿ ನೀವು ಊಟ ಮಾಡಿರೋದಷ್ಟು ದುಡ್ಡನ್ನು ಹಾಕಿ. ಯಾಕಂದರೆ ನೆಕ್ಸ್ಟು ಬೇರೆಯವರಿಗೆ ಒಂದು ಅನ್ನದಾನ ಮಾಡ್ದಂಗೆ ಆಗುತ್ತೆ, ನಿಮ್ಮ ಕೈಯಾರೆ ಹಾಗಾಗುತ್ತೆ. ಹಾಗೆಯೇ ನಮ್ಮ ಶ್ರೇಯು ಇಲ್ಲಿ ಸೋಡಾ ಕುಡಿಬೇಕು ಅಂದ, ಸೋಡಾ ಕುಡಿದು ಅದು ಆದಮೇಲೆ ಒಂದು ಐಸ್ ಕ್ರೀಮ್ ಕೂಡ ತೊಗೊಂಡ. ಮಕ್ಕಳು ಹಾಗೆ ಅಲ್ವಾ, ಏನು ತಿನ್ನಬೇಕು ಏನು ಮಾಡಬೇಕು ಏನೂ ಗೊತ್ತಿಲ್ಲ. ನನ್ನ ಮಗನ ಜೈಲಿಂದ ಹೊರಗೆ ಬಿಟ್ಟಂಗೆ ಆಗಿಬಿಟ್ಟಿದೆ ನೋಡಿ. ಐಸ್ ಕ್ರೀಮ್ ಕೂಡ ತೊಗೊಂಡಿದ್ದ, ಚೆನ್ನಾಗಿತ್ತು ಐಸ್ ಕ್ರೀಮ್ ಗೊತ್ತಾ. ನಾನು ಅದರಲ್ಲಿ ಒಂಚೂರು ತಿಂದೆ, ಆದರೆ ನಾನು ಸೋಡಾ ಕುಡಿಲಿಲ್ಲ, ನನಗೆ ಹೊಟ್ಟೆ ಬಾರದಂಗಾಗಿತ್ತು. ನನಗೂ ಕುಡಿಬೇಕು ಅನಿಸಿತ್ತು, ಆದರೆ ಹೊಟ್ಟೆ ಫುಲ್ ಆಗಿರೋದ್ರಿಂದ ನಾನು ಕುಡಿಲಿಲ್ಲ. ಶ್ರೇಯುನ ಹತ್ರ ಸ್ವಲ್ಪ ಐಸ್ ಕ್ರೀಮ್ನ ನಾನು ಇಸ್ಕೊಂಡು ತಿಂದೆ. ನಮ್ಮನೆಯವ್ರು ಅಂದರು ತಗೋ ತಗೋ ಅಂದರು, ನನಗೆ ಬೇಡ, ಸುಮ್ಮನೆ ಟೇಸ್ಟ್ ನೋಡೋಕ್ಕೆ ಅಂತ. ಸ್ಟ್ರಾಬೆರಿ ಆಗಿತ್ತದು, ತುಂಬ ಚೆನ್ನಾಗಿತ್ತು. ಹಾಗೆಯೇ ತುಂಬ ಅಂದರೆ ತುಂಬ ಸೆಕೆ ಇತ್ತು. ನಮಗೆ ಎಲ್ಲಿ ನಿದ್ದೆ ಬರುತ್ತೋ ಇಲ್ವೋ ಅನ್ನೋದೊಂದು ಟೆನ್ಷನ್ ಕೂಡ ಇತ್ತು, ಯಾಕಂದರೆ ಆ ಫ್ಯಾನ್ ಗಾಳಿ ಬೀಸುತ್ತೋ ಇಲ್ವೋ ಅಂತ. ಆದರೆ ದೇವ್ರ ದಯೆ ಚೆನ್ನಾಗಿತ್ತು, ನಮಗೆ ಮಲಗ್ದವ್ರಿಗೆ ಬೆಳಗ್ಗೆನೇ ಎಚ್ಚರ ಆಗಿದ್ದು. ದೇವ್ರ ದರ್ಶನ ಕೂಡ ಚೆನ್ನಾಗಿ ಆಯಿತು. ಈ ಥರ ಒಂದು ಧರ್ಮಸ್ಥಳದಲ್ಲಿ ನನಗೆ ಒಂದು ಅದ್ಭುತ ಕೂಡ ನಡೀತು. ನಿಮಗೂ ಯಾರಿಗಾದರೂ ಈ ಥರ ಏನಾದರೂ ಕಹಿ ಅನುಭವ ಆದಮೇಲೆ ಒಂದು ಒಳ್ಳೆಯ ಅನುಭವ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈಗ ನಾವು ರೂಮ್ ಕಡೆ ಹೊರಟ್ವಿ. ಇನ್ನು ನಾನು ವ್ಲಾಗ್ನ ಮುಂದುವರ್ಸಲ್ಲ, ಇನ್ನು ನಾಳೆ ಎಲ್ಲೆಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ನೀವು ನೋಡ್ತಾ ಇರಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.